ಹೇಳ್ತಾರೆ ಮಾವನಹಳ್ಳಿ ಸಿದ್ದೇಗೌಡರು, ನಿಮ್ ತಂದೆಯವ್ರನ್ನು ಸೋಲ್ಸಿದ್ದು ಮರಿಗೌಡ್ರೆ ಅಂತ ಹೇಳ್ತಾರೆ ಸರ್.
ಇಲ್ಲ, ಖಂಡಿತ ಅದೆಲ್ಲ ಅದು ಅದೇನಂದ್ರೆ ಅವ್ರ್ಗ ಅವ್ರ ಮುಖಕ್ಕೆ ನೇರಕ್ಕೆ ಏನು ಕಾಣ್ತೋ ಅದನ್ನ ಹೇಳ್ತಾ ಇದ್ದಾರೆ.
ವಿಚಾರ ಹೇಳಿದ್ರು ಅವರು.
ಆದರೆ ಅವ್ರು ಸೋಲ್ಸೋ ದೃಷ್ಟಿ ಸೋಲ್ಸೋ ದೃಷ್ಟಿನಲ್ಲಿ ಇದ್ದಿದ್ರೆ ನಮಗೆ ಬರೀ ಆರು ಸಾವಿರ ಅಂತರ ಬಂದಿದ್ದ ಆ ಚುನಾವಣೆಯಲ್ಲಿ. ಅಷ್ಟೆಲ್ಲ ದುಡ್ಡು ಖರ್ಚು ಮಾಡಿದ್ರು ನಮ್ಮ ವಿರೋಧ ಪಕ್ಷದವರು. ಅಷ್ಟು ಖರ್ಚು ಮಾಡಿದ್ರು ಕೂಡ ಆರು ಸಾವಿರ ಮತ ಅಂತರದಲ್ಲಿ ನಮ್ಮ ತಂದೆ ಸೋತಿರೋದು. ಅದು ಕಾರಣ ಏನೇ ಇರಲಿ, ಆದರೆ ನಮ್ಮ ಪಕ್ಷದ ಮು ಮುಖಂಡರಾಗ್ಲಿ ಕಾರ್ಯಕರ್ತರಾಗ್ಲಿ ಪ್ರತಿಯೊಬ್ಬರೂ ಈ ಸಲ ಗೆಲ್ಲಿಸಲೇಬೇಕು ಅನ್ನೋ ದೃಷ್ಟಿಯಿಂದ ಗೆದ್ ಚುನಾವಣೆ ಕೆಲಸ ಮಾಡಿರೋದ್ರಿಂದ ಒಳ್ಳೆ ಅಂತರದಲ್ಲೇ ನಮ್ಮ ತಂದೆಗೆ, ಇಲ್ಲ ಅಂದಿದ್ರೆ ಖಂಡಿತ ಆ ಚುನಾವಣೆಯಲ್ಲಿ ಅವರು ಗೃಹ ಮಂಡಳಿ ಅಧ್ಯಕ್ಷರಾಗಿದ್ದರು. ಅಂಥ ಟೈಮಲ್ಲಿ ನಿಮ್ಮ ತಮಗೂ ಎಲ್ಲ ಗೊತ್ತಿದೆ ಏನೇನು ನಡೀತು ಆ ಚುನಾವಣೆಯಲ್ಲಿ ಅಂತ. ಅದಾದಮೇಲೆ ಸುಮ್ಮನೆ ಈ ರೀತಿ ಹೇಳಿಕೆ ಕೊಟ್ಟು ನಮ್ಮ ಪಕ್ಷದ ಕಾರ್ಯಕರ್ತರಲ್ಲೇ ಗೊಂದಲ ಸೃಷ್ಟಿ ಮಾಡೋ ಅಂಥದ್ದು ಬೇಡ. ಈಗೇನು ಅವ್ರನ್ನ ಉಚ್ಚಾಟನೆ ಮಾಡಿ ಅಂತ ಯಾರನ್ನು ಕೇಳ್ತಾ ಇಲ್ಲ. ಆದರೆ ಈ ರೀತಿ ಪಕ್ಷದ ಪಕ್ಷದಲ್ಲಿ ನಮ್ಮ ಕಾರ್ಯಕರ್ತರಲ್ಲೇ ಗೊಂದಲ ಬರಬಾರ್ದು ಅನ್ನೋ ದೃಷ್ಟಿನಲ್ಲಿ ನಮ್ಮ ಮುಖಂಡರು ಇದರಲ್ಲಿ ಬೇಗ ಅವ್ರಿಗೆ ಒಂದು ಸೂಚನೆ ಕೊಡಬೇಕು, ಈ ರೀತಿ ಗೊಂದಲ ಮಾಡಬಾರ್ದು. ಯಾಕೆಂದರೆ ಈಗ ಮೊನ್ನೆ ಮರಿಗೌಡ್ರ ಮೇಲೆ ಹೇಳಿದ್ದಾರೆ, ಆ್ಯಕ್ಚುಲಿ ಅವರು ಮತ್ತು ಮಾವನಹಳ್ಳಿ ಸಿದ್ದೇಗೌಡರು ಇಬ್ರು ಜೊತೆನಲ್ಲೇ ಎಂಟೈರ್ ಕ್ಷೇತ್ರ, ನಾನು ಜೊತೆಯಲ್ಲಿದ್ದೆ, ಎಲ್ಲರೂ ಮುಖಂಡರು ಜೊತೆಯಲ್ಲಿದ್ದು, ಎಂಟೈರ್ ಚಾಮುಂಡೇಶ್ವರಿ ಕ್ಷೇತ್ರ ಒಂದಿನಾನೂ ಬಿಡ್ದಂಗೆ ಪ್ರತಿದಿನ ಕ್ಯಾನ್ವಾಸ್ ಮಾಡಿದ್ದಾರೆ. ಕೊನೆ ಹಂತದವರೆಗೂ, ಕೊನೆ ಮೂರು ದಿನದಲ್ಲಿ ಇವ್ರಿಗೆ ಇರಲಿಲ್ಲ, ಯಾರು ಅಭ್ಯರ್ಥಿ ಆಗಿದ್ದವರು ಅವ್ರು ಇರಲಿಲ್ಲ. ಆದರೆ ಮರಿಗೌಡರು ಕೊನೆ ಹಂತದವರೆಗೂ ಏನು ಕಾರ್ಯಕರ್ತರನ್ನ ಸಮಾಧಾನ ಮಾಡಬೇಕು ಅಂಥ ಸ್ಥಿತಿ ಬಂದಿತ್ತು ನಮ್ಮ ಕ್ಷೇತ್ರದಲ್ಲಿ. ಆ ಧೈರ್ಯವಾಗಿ ಸಾಹೇಬ್ರ ನಿರ್ದೇಶನದಂತೆ ಅವರು ಕೆಲಸ ಮಾಡಿದ್ದಾರೆ. ಆದರೆ ಈ ಥರ ಸುಮ್ಮನೆ ಗೊಂದಲದ ಹೇಳಿಕೆ ಕೊಡೋದು ತಪ್ಪು ಅಂತ ನಾನಾದರೂ ಭಾವಿಸ್ತೀನಿ.
ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರಿಗೆ ಗೊತ್ತು. ನಾನು ಅವತ್ತಿನ ಸಂದರ್ಭದಲ್ಲಿ ನಾನು ಅದೇ ಅದೇ ಜಾಗದಲ್ಲಿ ಕೂತಿದ್ದೆ, ಅದೇ ಜಾಗದಲ್ಲಿ ಕೂತಿದ್ದೆ. ಆ ಜಾಗದಲ್ಲಿ ಹೇಳಿದ್ರು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಏ ಎಲ್ಲೇ ಹೋಗಿದ್ದೆ ನೀನು, ಯಾಕೆ ಇಂಥ ಕೆಲಸ ಮಾಡಿದೆ? ಮತ್ತೆ.
ಇವತ್ತು ಮಾವನಹಳ್ಳಿ ಸಿದ್ದೇಗೌಡರು ಪರಾಜಿತ ಆದಂಥ ಅಭ್ಯರ್ಥಿಯಾದ ಮಾವನಹಳ್ಳಿ ಸಿದ್ದೇಗೌಡರು ಏನು ಪತ್ರಿಕಾಗೋಷ್ಠಿ ಇವತ್ತು ಅವ್ರ ತೋಟದಲ್ಲಿ ಮಾಧ್ಯಮದವ್ರನ್ನ ಕರೆದು ಇವತ್ತು ಪತ್ರಿಕಾಗೋಷ್ಠಿ ಮಾಡಿದ್ರು. ಇದು ನಮ್ಮ ಪಕ್ಷ ಅವ್ರನ್ನ ತೀವ್ರ ಖಂಡನೀಯವಾಗಿ ಖಂಡಿಸ್ತೀವಿ. ಅವರು ಈ ಥರ ಹೇಳಿಕೆ ಕೊಡೋದು ಬಹಳ ಅಸಹಜ. ಪಕ್ಷದ ಶಿಸ್ತಲ್ಲಿ ಇವರು ಪಕ್ಷದಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಅಭ್ಯರ್ಥಿಯಾಗಿ ಪರಾಜಿತಗೊಂಡ ಮೇಲೆ ಇವರು ಪಕ್ಷದ ಶಿಸ್ತನ್ನ ಕಾಪಾಡ್ಕೊಂಡು ಹೋಗ್ಬೇಕು. ಇವತ್ತು ನಲವತ್ತು ವರ್ಷಗಳ ಕಾಲ ಈ ರಾಜ್ಯದ ಮುಖ್ಯಮಂತ್ರಿಯ ಸಹೋದರನಾಗಿ ದುಡಿದಂಥ ನಮ್ಮ ಕೆ ಮರಿಗೌಡರು ಕೂಡ ಅಧ್ಯಕ್ಷರ ಬಗ್ಗೆ ಆಗಲಿ ಮತ್ತೆ ನಮ್ಮ ಪಕ್ಷದ ವರಿಷ್ಠಗಳ ಬಗ್ಗೆ ಆಗಲಿ ಈ ಥರ ಹೀನಾಯವಾಗಿ ಮಾತಾಡೋದನ್ನ ನಿಲ್ಲಿಸ್ಬೇಕು ಮಾವನಹಳ್ಳಿ ಸಿದ್ದೇಗೌಡರು ನೀವು. ಅವತ್ತು ಇವತ್ತು ಏನು ನಮ್ಮ ನಾಡಹಳ್ಳಿ ರವೀಣವ್ರ ಅಧ್ಯಕ್ಷರು ಏನು ಹೇಳಿದ್ರು ನಿಮಗೆ, ಅವತ್ತು ಬೂತ್ಗೆ ಊರಿಗೆ ಒಂದು ಬೂತ್ ಹಾಕ್ರಯ್ಯ ಅಂತ ಹೇಳೋಂಥ ಒಂದು ಶಕ್ತಿ ಇರಲಿಲ್ಲ ನಿಮ್ಗೆ, ಒಂದು ಸೌಜನ್ಯ ಇರಲಿಲ್ಲ. ಇವತ್ತು ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಮುನ್ನೂರ ಮೂವತ್ತೇಳು ಬೂತ್ ಏನಿದೆ, ಆ ಬೂತನ್ನ ಇವತ್ತು ಆ ಗೌರವ ಉಳ್ಕೊಳ್ಳಿ, ನಾನು ಇವತ್ತು ಬಹಳ ತಪ್ಪು ಮಾಡಿದೆ ಅಂತೇಳಿ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಾಹೇಬರು ಆ ಬೂತ್ ಖರ್ಚುಗಳನ್ನ ಕೊಟ್ಟು, ಇದೇ ನಮ್ಮ ಅರುಣ್ ಕುಮಾರ್ ಅಣ್ಣವರು ಇದ್ದಾರೆ, ಅರುಣ್ ಕುಮಾರ್ ಅಣ್ಣವರು ಮತ್ತೆ ಇದೇ ನಮ್ಮ ಮೂಡ ಅಧ್ಯಕ್ಷರು ಮರಿಗೌಡರು ಸಾಹೇಬರು ನೇತೃತ್ವದಲ್ಲಿ ಕರೆಸಿ ಇವತ್ತು ಬೂತ್ಗೆ ಹಾಕ್ರಯ್ಯ, ಮುನ್ನೂರ ಮೂವತ್ತೇಳು ಬೂತ್ ಎಲ್ಲ ಖರ್ಚುಗಳು ನಮ್ಮ ಮರ್ಯಾದೆ ಉಳಿಲಿ, ನಮ್ಮ ಕ್ಷೇತ್ರದ ಜನ ಇವತ್ತು ಕಾಪಾಡಲಿ, ಅವತ್ತಿನ ಕಾಪಾಡ್ಕೊಂಡು ಬಂದಿದ್ದಾರೆ, ಈ ವ್ಯಕ್ತಿ ಈ ತರ ಮೋಸ ಮಾಡ್ಬಿಟ್ಟ, ನಾನು ಈ ತರ ಮಾಡ್ತೇನೆ ಅಂತ ನನಗೆ ಗೊತ್ತಿಲ್ಲ ಅಂತೇಳಿ ಬಹಳ ಅಸಮಾಧಾನ ಕೊಟ್ಕೊಂಡ್ರು ಸಿದ್ದರಾಮಯ್ಯ ಸಾಹೇಬರು. ಇದೇ ನಮ್ಮ ಕೆ ಪಿ ಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಸಾಹೇಬರು ಬಹಳ ಬೇಜಾರಲ್ಲಿ ಕೊಟ್ರು ಬಿ ಫಾರಮ್ಮ. ನಿಮ್ಗೆ ಮಾವನಹಳ್ಳಿ ಸಿದ್ದೇಗೌಡ್ರೆ, ನೀವು ಗಮನದಲ್ಲಿ ಇರ್ಲಿ, ಅವತ್ತು ನಿಮಗ್ ಕೊಂಡಿಲ್ಲ ಬಿ ಫಾರಮ್ನ. ಬಿ ಫಾರಮ್ ಇದು ಮರಿಗೌಡ ನಿಂದು ಕಣಯ್ಯ, ಇವತ್ತು ಸಾಹೇಬ್ರು ಹೇಳ್ಬಿಟ್ಟಿದ್ರೆ ಮಾವನಹಳ್ಳಿ ಸಿದ್ದೇಗೌಡಗೆ ತಗೋ ಅಂದ್ಬಿಟ್ಟು ಬೇಜಾರು ಕೊಟ್ಟಂತ ಆ, ದೃಶ್ಯ ನಿಮ್ಮಲ್ಲಿದೆ. ಇದನ್ನ ಎಚ್ಚೆತ್ಕೋಬೇಕು. ಇದನ್ನ ನಾವು ಇದ್ದು ಅವತ್ತು ಅವತ್ತು ನಿಮ್ಗೆ ಬಿ ಫಾರಂ ಕೊಡಿಸ್ಬೇಕಾದ್ರೆ ನಾನು ಇದೇ ನಮ್ಮ ಅಧ್ಯಕ್ಷರು ರವಿಯಣ್ಣವರು, ನಮ್ಮ ಅರುಣ್ ಕುಮಾರ್ ಎಲ್ಲರೂ ಕೂಡ ಅವತ್ತು K P C C office, ಅವತ್ತು ಡಿ ಕೆ ಶಿವಕುಮಾರ್ ಸಾಹೇಬ್ರ ಮನೆಗೆ ಬಂದಿದ್ದು. ನಿಮ್ಮನ್ನ ಮನೆಗೆ ಸೌಜನ್ಯಕ್ಕೂ ಕರೀಲಿಲ್ಲ ಡಿ ಕೆ ಶಿವಕುಮಾರ್ ಸಾಹೇಬರು. ಕರೆದು ಬಿ ಫಾರಂ ಕೊಟ್ಟದ್ದು ಮರಿಗೌಡರು ಸಾಹೇಬರು ಕೊಟ್ಟದ್ದು, ತಗೋ ಬಿ ಫಾರಂ ನಿಂದು ಇದು ಮರಿ ಇದು ಸಿದ್ದೇಗೌಡಂದಲ್ಲ ಅಂತ. ಅವ್ರು ಕೊಟ್ಟಿದ್ದು ಏನು ಅಂದ್ರೆ, ಅವರು ನಲ್ವತ್ತು ವರ್ಷದಿಂದ ನೀವು ನಿಷ್ಠೆಯಿಂದ ದುಡ್ದಿರೋಂಥ ವ್ಯಕ್ತಿ. ಇವತ್ತು ವಿಜಿಲೆನ್ಸ್ ರಿಪೋರ್ಟ್ ತಗೊಂಡಿದ್ರು, ಕೆ ಪಿ ಸಿ ಸಿಯಿಂದ ರಿಪೋರ್ಟ್ ಹೋಗಿತ್ತು, ಎ I C ಸಿಯಿಂದ ರಿಪೋರ್ಟ್ ಹೋಗಿತ್ತು. ಇವತ್ತು ಕೆ ಮರಿಗೌಡರಿಗೆ ಟಿಕೆಟ್ ಕೊಟ್ಟರೆ ಚಾಮುಂಡೇಶ್ವರಿ ಗೆಲ್ಲುವಂತ ಅಭ್ಯರ್ಥಿ ಇವತ್ತು ಶಾಸಕ ಆ- ಆಗ್ತಾರೆ ಅಂತ ಹೇಳಿ ಎಲ್ಲಾ ಕೂಡ ರಿಪೋರ್ಟ್ ಹೋಗಿತ್ತು. ಆದ್ರೂ ಕೂಡ ಸಿದ್ದರಾಮಯ್ಯ ಸಾಹೇಬರು ಇವತ್ತು ಒಕ್ಕಲಿಗ ಸಮಾಜ ಇವತ್ತು ತೊಂಬತ್ತು ಸಾವಿರ ಓಟ್ ಇದೆ, ಒಕ್ಕಲಿಗ ಸಮಾಜಕ್ಕೆ ಕೊಡ್ಬೇಕು, ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ನನ್ನ ಸೋಲಿಸಿದಂತ ಜನ ಇವತ್ತು ನಿನ್ನ ಸೋಲಿಸ್ತಾರೆ, ಬೇಡ ಮರಿಗೌಡ, ನೀನ್ ಹಿಂದೆ ನೀನು ಸ್ಪರ್ಧೆಯಿಂದ ಇರು, ನನ್ನ ಮೇಲೆ ಪ್ರೀತಿ ಗೌರವ ಇದ್ರೆ ಇದ್ಬಿಡು, ನಾನು ಯಾರ ಅಭ್ಯರ್ಥಿನ ಆಯ್ಕೆ ಮಾಡಿ ಅಂತ ಹೇಳ್ತೀನಿ, ಆ ಅಭ್ಯರ್ಥಿನ ನೀವೆಲ್ಲರೂ ಒಗ್ಗಟ್ಟಾಗಿ ನಿನ್ನ ಜೊತೆಗೆ ಏನು ಹನ್ನೊಂದು ಜನ ಆ ಅಭ್ಯರ್ಥಿಗಳು ಆಸ್ಪರೆಂಟ್ ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಗೆಲ್ಸ್ಕೊ ಬನ್ನಿ ಅಂತ ಹೇಳಿದ್ರು. ಅದೇ ರೀತಿ ಹನ್ನೊಂದು ಜನ ಅಭ್ಯರ್ಥಿಗಳು ಕೂಡ ಸಿದ್ದರಾಮಯ್ಯ ಸಾಹೇಬರ ಮಾತುಗಳನ್ನ ಮ- ಆ, ಗೌರವ ಕೊಟ್ಟು ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಹೇಳಿ ಹೇಳಿದ್ರೆ ಮಾಜಿ ಮುಖ್ಯಮಂತ್ರಿಗಳು ಅದೇ ರೀತಿ ಅವ್ರು ನಡ್ಕೋಬೇಕಂತ ಹೇಳಿ ಪಾಪ ಹನ್ನೊಂದು ಜನಗಳು ನಿಮ್ಗೆ ತ್ಯಾಗ ಮಾಡಿದ್ರೆ ಬಿ ಫಾರಂನ. ಇವತ್ತು ನಮ್ಮ ಅಧ್ಯಕ್ಷ ಹೇಳ್ದಂಗೆ ರವಿಯಣ್ಣವರು ಒಂದು ಕೃತಜ್ಞತೆ, ಒಂದು ನೀವು ಏನು ನಿಮ್ ಕಷ್ಟ ಏನು, ನಿಮ್ ಸುಖ ಏನು, ಆ ಜಿ ಟಿ ದೇವೇಗೌಡರು ಏನ್ ಮಾಡ್ತಾ ಇದಾರೆ, ನಿಮ್ಗೆ ಏನ್ ತೊಂದರೆ ಕೊಡ್ತಾ ಇದಾರ, ನನ್ನ ವಿರುದ್ಧ ನಿಂತ್ಕೊಳ್ಳೋದಕ್ಕೆ ಅಂತ ಒಂದು ಸೌಜನ್ಯ ಹೇಳುವಂತ ಶಕ್ತಿ ಇಲ್ಲ ನಿಮ್ಮಲ್ಲಿ. ಯಾವ್ದೋ ಒಂದು ಇದ್ರಲ್ಲಿ ಹೋಯ್ತೀರಿ, ನೈಟ್ ಹೋಯ್ತೀರಿ, ಸಿದ್ದರಾಮಯ್ಯ ಸಾಹೇಬ್ರ ಹತ್ರ ಎಲ್ಲ ಹೋಯ್ತೀರಿ, ಮಕ ತೋರ್ಸ್ಕೊತೀರಿ, ಬಂದ್ಬಿಡ್ತೀರಿ ತೋರ್ಸ್ಕೊಳಕ್ಕೆ. ಸಾಹೇಬ್ರು ಏನು ರಾಜ್ಯದ ಮುಖ್ಯಮಂತ್ರಿಗಳು ನೀನ್ ಬರ್ಬೇಡ ಕಣಪ್ಪ ಹೋಗು ಅಂತ ಹೇಳ್ತಾರ? ತಾವು ರಾಜ್ಯದ ಪ್ರಜೆ ಬರ್ತಾರೆ, ಬರ್ಲಿ ಹೋಗ್ಲಿ ಅಂತ ಹೇಳ್ತಾರೆ. ಅದೇ ಒಂದು ಇದು ಇಟ್ಕೊಂಡು ರಾಜ್ಯದ ಮುಖ್ಯಮಂತ್ರಿ ನಮ್ಗೆ ಬಹಳ ಗೌರವ ಕೊಡ್ತಾರೆ ಅಂತ ಹೇಳೋದು ಅದು ನಿಮ್ದು ಬಹಳ ಖಂಡನೀಯ. ದಯವಿಟ್ಟು ಈ ರೀತಿ ಯಾವುದೇ ರೀತಿ ಪತ್ರಿಕಾಗೋಷ್ಠಿನ ನೀವು ಕರಿಬ ಕರಿಬಾರ್ದು. ಇದೇ ರೀತಿ ಪತ್ರಿಕಾಗೋಷ್ಠಿನ ಕರೆದ್ರೆ ಇಡೀ ನಮ್ಮ ಚಾಮುಂಡೇಶ್ವರಿ ಕ್ಷೇತ್ರದ ನಿಷ್ಠಾವಂತ ಕಾರ್ಯಕರ್ತರುಗಳು ಏನಿದೀವಿ ಎಲ್ಲಾರು ಕೂಡ ನಿಮ್ಮ ಮನೆ ಹತ್ರ ಬಂದು ಉಗ್ರವಾದ ಹೋರಾಟವನ್ನ ಮಾಡ್ಬೇಕಾಯ್ತದೆ ಅಂತ ಹೇಳಿ ಎಚ್ಚರಿಕೆ.
ನಾನು ಗ್ರಾಮ ಪಂಚಾಯಿತಿಯ ಸದಸ್ಯ ದನಗಳ್ಳಿ.
ನಾವು ಯಾರ ಮೇಲೂ ಕೂಡ ವ್ಯತಿರಿಕ್ತವಾಗಿ ಹೇಳ್ತಕ್ಕಂಥ ಪದ್ಧತಿ ನಮ್ಮದಲ್ಲ. ನಾವು ಕೇಳ್ತಕ್ಕಂಥ ವಿಚಾರ ಏನು ಅಂತ ಹೇಳಿದ್ರೆ, ಇದೇ ಮಾವನಹಳ್ಳಿ ಸಿದ್ದೇಗೌಡ್ರನ್ನ ಗ್ರಾಮೀಣ ಭಾಷೆಯಲ್ಲಿ ಹೆಬ್ಬೆಟ್ಟು ಸಿದ್ದೇಗೌಡ ಅಂತೇಳಿ ಕರೆಯೋದು. ಹೆಬ್ಬೆಟ್ಟು ಅಂದ್ರೆ ಏನು? ಎಲ್ ಟಿ ಎಮ್, ತಮ್ಮು. ಹೆಬ್ಬೆಟ್ಟು ಅಂತಂತಂದರೆ ವಿಚಾರವನ್ನು ಗೊತ್ತಿಲ್ಲದಿರ್ತಕ್ಕಂಥ ವ್ಯಕ್ತಿ, ವಿಚಾರವನ್ನು ಬೇರೆಯವ್ರ ತಡೆಯಿಂದ ತಿಳ್ಕೊಂಡು ಹೇಳ್ತಕ್ಕಂಥ ವ್ಯಕ್ತಿ. ನಾನು ಮೂವತ್ತೈದು ವರ್ಷದಲ್ಲಿ ಸನ್ಮಾನ್ಯ ಮರಿಗೌಡರ ಪಿ ಎ ಆಗಿ ತಾಲೂಕ್ ಪಂಚಾಯತಿ ತೋಳಿಂದ ಹಿಡಿದು ಮೂಡ ಅಧ್ಯಕ್ಷರವರೆಗಂಟು ಕೂಡ ಸಕ್ರಿಯವಾಗಿ ಇಪ್ಪತ್ನಾಲ್ಕು ಗಂಟೆ ಟೈಮ್ ಅವ್ರನ್ನಲ್ಲಿ ಒಡನಾಟ ಒಡನಾಟನ ಮಾಡ್ಕೊ ಬಂದಿರತಕ್ಕಂಥ ವ್ಯಕ್ತಿ. ಅವ್ರ ಗುಣ ಏನು, ಅವ್ರ ವ್ಯಕ್ತಿತ್ವ ಏನು, ಅವ್ರ ನಡವಳಿಕೆ ಏನು ಅಂತಕ್ಕಂಥದ್ದು ಬಹುಶಃ ಇಲ್ಲಿ ಕುಂತಿರ್ತಕ್ಕಂಥವ್ರಿಗೆ ಎಲ್ರಿಗೂ ಗೊತ್ತಿರಬೇಕಲ್ಲ. ಆದ್ರೆ ಇವ್ರು ಕುಂತಿರೋರ್ಕಿಂತ ಮಿಗಿಲಾಗಿ ನನಗೆ ಗೊತ್ತಿರ್ತಕ್ಕಂಥದ್ದು. ಸಿದ್ದೇಗೌಡರು ಮೈ ಮ ಜಿಲ್ಲಾ ಮೂಡ ಅಧ್ಯಕ್ಷರ ಬಗ್ಗೆ ಮಾತಾಡಬೇಕಾದ್ರೆ ನೈತಿಕ ಹೊಣೆಯನ್ನು ಕೊಟ್ಟು ರಾಜೀನಾಮೆ ಕೊಡಬೇಕು ಅಂತ ಕೇಳ್ತಾರೆ. ಇವರು ಪತ್ರಿಕಾಗೋಷ್ಠಿ ಮಾಡಿದ್ರಲ್ಲ, ಯಾರನ್ನ ಕೇಳ್ಕೊಂಡು ಪತ್ರಿಕಾಗೋಷ್ಠಿ ಮಾಡಿದ್ರು ಇವರು? ಹೈಕಮಾಂಡ್ ಕೇಳಿದ್ರಾ? ಇಲ್ಲ ಜಿ ನಮ್ಮ ಜ ನಮ್ಮ ಇವ್ರು ಕೇಳಿದ್ರ? ಬ್ಲಾಕ್ ಅಧ್ಯಕ್ಷರುಗಳು ಕೇಳಿದ್ರ? ಯಾರನ್ನ ಕೇಳ್ಕೊಂಡು ಪಕ್ಷದ ಸಿದ್ಧಾಂತ ಇದು ಜೆ ಡಿ ಎಸ್ ಪಕ್ಷವಲ್ಲ ಬಂದಿರತಕ್ಕಂಥವ್ರಿಗೆ ಜೆ ಡಿ ಎಸ್ ಪಕ್ಷದ ಕಾನ್ಸೆಪ್ಟೇ ಬೇರೆ, ಕಾಂಗ್ರೆಸ್ ಪಕ್ಷದ ಕಾನ್ಸೆಪ್ಟೇ ಬೇರೆ. ನೀವು ಏಕೆ ಏಕೆ ಪತ್ರಿಕಾ ಮಾಧ್ಯಮವನ್ನು ಕೊಟ್ರಲ್ಲ, ಸಿದ್ದರಾಮಯ್ಯನವರ ಎರಡನೇ ಪಂಕ್ತಿಯ ನಾಯಕರು ಸನ್ಮಾನ್ಯ ಮರಿಗೌಡರು. ಮರಿಗೌಡರಲ್ಲಿ ದೇಶದ ರಾಜಕಾರಣ ಇಲ್ಲ, ಅಸೂಯೆ ರಾಜಕಾರಣ ಇಲ್ಲ. ನೆಮ್ಮದಂಥ ವ್ಯಕ್ತಿಗಳಿಗೆ ಯಾವತ್ತೂ ಕೂಡ ದ್ರೋಹ ಬಗೆದಂಥ ಕೆಲಸವನ್ನು ಅವರು ಇವತ್ತು ಮಾಡ್ಕೊ ಬರ್ತಾವ್ರೆ, ಮುಂದನೂ ಮಾಡ್ತಾರೆ. ರಾಜೀನಾಮೆ ಕೊಡಿ ಅಂತ ನೀವು ಕೇಳ್ತಿದ್ರಲ್ಲ, ಮರಿಗೌಡರು ಏನಾರ ತಪ್ಪನ್ನೇ ಮಾಡಿದರೆ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಈ ರಾಜ್ಯದ ಅಪ್ರತಿಮ ನಾಯಕ ಸನ್ಮಾನ್ಯ ಸಿದ್ದರಾಮಯ್ಯನವರು ಒಂದು ಕ್ಷಣಾತ್ರದಲ್ಲೂ ಅವ್ರನ್ನ ಮಡಿಕತ್ತಿತ್ತಿಲ್ಲ. ಅದನ್ನು ಸಿದ್ದೇಗೌಡರು ತಲೆಬುಂಡೆ ಒಳಗೆ ಹಾಕಬೇಕು.
ಮಾಡ್ತಾ ಇರೋ ಕಾರ್ಯಚಟುವಟಿಕೆ, ಬಡವರಿಗೆ ಸ್ಪಂದಿಸ್ತಾ ಇರೋರಿಗೆ, ಹಸುವ್ರಿಗೆ ಅನ್ನ ಕೊಟ್ಟಿರೋದು, ಪ್ರತಿಯೊಂದೆಲ್ಲ ನೋಡ್ತಾ ಇರೋದ್ರೆ ಅವ್ರಿಗೆ ಬಿ ಜೆ ಪಿಯವ್ರಿಗೆ ದಳದವ್ರಿಗೆ ಭಾಳ ಹಸಿವೆ ಬಂದ್ಬಿಟ್ಟಿದೆ. ಭಾಳ ಎರಡನೇ ಸಾರಿಗೂ ಇವರೇ ಕಂಟಿನ್ಯೂ ಆಗ್ತಾರೆ, ಇವರೇ ಚೆನ್ನಾಗಿ ಬೆಳ್ಕೊ ಹೋಗ್ತಾ ಇದ್ದಾರೆ ಅಂತ ಎಲ್ಲೂ ಇಲ್ಲದೆ ಇದ್ದು ಗೊತ್ತಿ ನಿಮ್ಗೆ ಗೊತ್ತಿರೋದು ಮಾಧ್ಯಮದಲ್ಲಿ ಇದು ಯಾರ್ದಾಗಿದೆ. ಸಿದ್ದರಾಮಯ್ಯನವರು ಸರ್ಕಾರ ಜಾಗ ಹೊಡ್ಕೊಂಡಿಲ್ಲ, ಇನ್ನೊಂದು ಹೊಡ್ಕೊಂಡಿಲ್ಲ, ಏನಿಲ್ಲ ಅಂಥದ್ರಲ್ಲಿ ಅವ್ರ ಮೇಲೆ ಭಾಳ ಆಪಾದನೆ ಮಾಡವ್ರೆ. ಈ ಮ ಸಿದ್ದೇಗೌಡರು ಇವತ್ತು ಹೇಳ್ತಾರೆ, ಅವಾಗ ಹಿಂದೇನೋ ಬಂದರು ಪಾರ್ಟಿಗೆ ಸೇರ್ಸ್ಕೊಂಡ್ರು ಕೊಟ್ಟರು, ಇವ್ರು ಬೇಡ ಅವ್ರು ಕೊಡೋಕೆ ಯಾರು ಅಂತ ಹೇಳೋಕ್ಕೆ ಮರಿಗೌಡರು ಟಿಕೆಟ್ ಕೊಡ್ಸಕ್ಕೆ ಇವ್ರು ಯಾರು, ಆ ಇನ್ನೊಬ್ರು ಕರ್ಕೊಬರಕ್ಕೆ ಇವ್ರು ಯಾರು, ಇವರೇ ಬಂದಿರೋದು, ಇನ್ನೊಬ್ರು ಹಿಡ್ಕೊಂಡು ಇವರೇ ನಮ್ಮ ಪಕ್ಷಕ್ಕೆ ಬಂದಿರುವಾಗ ಇವ್ರದ್ದು ಎಲ್ಲಿದೆ ಅರ್ಹತೆ ಕೇಳೋಕ್ಕೆ? ಇಲ್ಲಿ ಗಂಟ ಮರಿಗೌಡರು ಚಾಮುಂಡೇಶ್ವರಿ ಕಾನ್ಸ್ಟಿಟ್ಯೂನ್ಸಿನ ಪ್ರತಿಯೊಂದು ಯಾವುದೇ ಒಂದು ಕಷ್ಟ ಸುಖಕ್ಕೆ ಸ್ಪಂದಿಸ್ತಿದ್ರು ಮರಿಗೌಡರು. ನಾನು ಎಲೆಕ್ಷನಲ್ಲಿ ಸಿದ್ದೇಗೌಡರ ಎಲೆಕ್ಷನಲ್ಲಿ ನನಗೆ ಬೈದರು ಮರಿಗೌಡರು, ಸಿದ್ದರಾಮಯ್ಯನವ್ರು ನೋಡಬೇಕು, ನಾವು ಇನ್ನೊಬ್ರು ನೋಡೋದಲ್ಲ, ಕಾಂಗ್ರೆಸ್ ಪಕ್ಷ ನೋಡಬೇಕು, ಬಾ ನೀನು ಕೆಲಸ ಮಾಡೋದು ಕಲಿ ಅಣ್ಣ, ಕ್ಯಾಂಡಿಡೇಟೇ ಬಂದಿಲ್ಲ ಪ್ರತಿ ಊರಲ್ಲಿ ನೀವೇ ಮುಂದಾಗಿ ನಿಂತಿರ್ತಿಲ್ಲ ಅಂತ ಮರಿಗೌಡರು ಕೇಳಿದ್ರೆ, ನೀನು ಅದು ಬೇಡ, ಕೆಲಸ ಮಾಡಬೇಕು, ಓಟ್ ಕೇಳಬೇಕು, ಯಾರು ಬಂದ್ರೇನು ಯಾರು ಬಿಟ್ರೇನು, ಕ್ಯಾಂಡಿಡೇಟ್ನ ಇವ್ರು ಕರೀತಿದ್ರು ಹೋಗಿ ಹಳ್ಳಿಗಳಿಗೆ. ಮರಿಗೌಡ್ರು ಇಲ್ಲಿ ಮೋಸ ಮಾಡಕ್ಕೆ ಬರ್ತದೆ?
ಮರಿಗೌಡ್ರು ಎಲ್ಲಿ ಮೋಸ ಮಾಡಕ್ ಬರ್ತದೆ? ಇನ್ನೂ ಹಿಂಸೆ ಮಾಡ್ಕರಿದೇನೆ. ನಿಮ್ಮ ಪೇಪರ್ಗಳು ಮಾಧ್ಯಮದಲ್ಲಿ ಯಾವತ್ತು ಅವತ್ತೇನಾದ್ರು ಬರ್ದಿದ್ದೀರಾ? ಮರಿಗೌಡ್ರು ಮುನ್ಸ್ಕೈದ್ರು, ಕ್ಯಾನ್ವಾಸಿಗೆ ಬರ್ತಾ ಇಲ್ಲ, ಓಟ್ ಕೇಳೋಕ್ಕಾಯ್ತಾ ಇಲ್ಲ ಅಂತ. ನಮಗೆ ಸಿದ್ದರಾಮಯ್ಯ ಇಂಪಾರ್ಟೆಂಟು, ಸಿದ್ದೇಗೌಡ್ರಲ್ಲ. ಪಾರ್ಟಿಗೆ ಒಂದು ಕ್ಯಾಂಡಿಡೇಟ್ ಒಬ್ಬ ಬಂದರು ಅಂತ ಅಂತಂದ್ರೆ ಆ ಕೆಲಸ ಮಾಡ್ಕೊ ಬಂದಿರೋರು ಮರಿಗೌಡರು. ಇವತ್ತುವರೆಗಾಯ್ತು ಅವ್ರು ಯಾವುದೇ ಒಂದು ಸಣ್ಣ ಪುಟ್ಟ ಲೋಪದೋಷಗಳು ಇಲ್ದೇನೆ ಕಾರ್ಯಕರ್ತನ ಚಾಮುಂಡೇಶ್ವರಿಯಲ್ಲಿ ಒಗ್ಗೂಡಿಸ್ಕೊಂಡು ಹೋಗಿ ಮಾಡ್ಕೊ ಬರ್ತಿದ್ರು.
Nandini, Bharat news T V, Mysore.